ಮಾನವನ ವಿಕಾಸದ ಹಾದಿಯಲ್ಲಿ ಆವಿಷ್ಕರಿಸಿದ, ಬಳಸಿದ ಹಲವು ವಸ್ತುಗಳು, ಸಂಗತಿಗಳು ಬದಲಾವಣೆಯ ಗಾಳಿಯ ಹೊಡೆತಕ್ಕೆ ಸಿಕ್ಕಿ ಇಂದು ಕಾಲಗರ್ಭದಲ್ಲಿ ಹುದುಗಿ ಹೋಗಿವೆ. ಅಂತಹವುಗಳಲ್ಲಿ ಒಂದು ಪತ್ರ ಅಥವಾ ಓಲೆ. ಈ ಪತ್ರ ಸಂಸ್ಕೃತಿಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಭಾಷೆಗೆ ಲಿಪಿ ಹುಟ್ಟಿದ ಕಾಲದಿ ಹುಟ್ಟಿ ರಾಜ ಮಹಾರಾಜರ ಕಾಲದಲ್ಲಿ ಬೆಳೆದಂತಹ ಇದು ತೀರಾ ತೀರಾ ಇತ್ತೀಚಿನ ಎರಡು ಮೂರು ದಶಕಗಳವರೆಗೆ ಸಂವಹನದ ವಾಹಕವಾಗಿ ಕ್ಷೇಮ ಸಮಾಚಾರ ಮಾಹಿತಿಯ ವಿನಿಮಯದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತಿತ್ತು. ಭಾವನೆಗಳಿಗೆ ಜೀವ ತುಂಬಿ ಅಕ್ಷರದಲ್ಲಿ ಮೂಡಿಸಿ ಬರೆಯುತ್ತಿದ್ದ ಈ ಪತ್ರಗಳು ಭಾವನಾತ್ಮಕವಾಗಿ ಸಾಕಷ್ಟು ನಮಗೆ ಹತ್ತಿರವಾಗುತ್ತಿತ್ತು. ಅಂತಹ ಪತ್ರಗಳನ್ನು ಪ್ರತಿ ಮನೆಯಲ್ಲಿ ಸಂಗ್ರಹಿಸುತ್ತಿದ್ದುದನ್ನು ಸಹ ಹಲವಾರು ಜನರು ಕಂಡಿರಬಹುದು. ಮನೆಯಲ್ಲಿ ತೊಲೆ ಸೂರುಗಳು ಮೊಳ ಮೊಳಗಳಿಗೆ ತಂತಿಯನ್ನು ಕಟ್ಟಿ ಬಂದ ಪತ್ರಗಳನ್ನು ಚುಚ್ಚಿ ಸಂಗ್ರಹಿಸುತ್ತಿಡುತ್ತಿದ್ದರು. ಇವು ದಾಖಲೆಗಳಾಗಿ ಎಷ್ಟೋ ಸಂದರ್ಭಗಳಲ್ಲಿ ಬಳಕೆಗೂ ಬಂದಿವೆ. ಇಂತಹ ಪತ್ರ ಸಂಸ್ಕೃತಿ ಮೊಬೈಲ್ ಇಂಟರ್ನೆಟ್ ಯುಗದ ಈ ಯುಗದಲ್ಲಿ ಎಸ್ ಎಮ್ ಎಸ್ ಇಮೇಲ್ಗಳ ಪ್ರಾರಂಭದಿಂದಾಗಿ ಕಣ್ಮರೆಯಾಗಿರುತ್ತಿರುವುದನ್ನು ಕಾಣುತ್ತಿದ್ದೇವೆ. ಇನ್ನು ಇವೆಲ್ಲವೂ ಇತಿಹಾಸ.